ಇದ್ದಾರೆ. ನಮಗೆ ಕಳೆದ ಸಲ ಸುಮಾರು 30,000 ತನಕ ಸಂಸ್ಥೆ ಸ್ವಂತ ಖರ್ಚಿನಿಂದ ನಾವು ನಮ್ಮ ವಾಹನವನ್ನೇ ಕಳಿಸಿ ಅವರು ಒಂದು ವಾರ ತನಕ ಆಂಧ್ರ ಪ್ರದೇಶ ತಮಿಳುನಾಡಿಗೆ ನಾವು ಮುಟ್ಟಿಸಿ ನಾವು ನಮ್ಮ ಸ್ವಂತ ಸಂಸ್ಥೆ ಖರ್ಚಿನಿಂದಲೇ ನಾವು ಅವರನ್ನು ಕಳಿಸಿಕೊಟ್ಟಿದ್ದೇವೆ. ಸರ್ಕಾರದ ಕಡೆ ಹತ್ರ ನಾವು ವಿಜ್ಞಾಪನೆ ಮಾಡಿದ್ದೇವೆ ತುಂಬಾ ಸಲ, ಅದು ನಮಗೆ ದಯಮಾಡಿ ಸಹಕಾರ ಮಾಡಿ ಹೇಗಾದ್ರೂ ಅವರನ್ನು ಮನೆಗೆ ಮುಟ್ಟಿಸುವುದಕ್ಕೆ. ಅವರಿಗೊಂದು ಆಸೆ ಇದೆ, ಭಾವನೆ ಇದೆ, ಅವರು ಮನೆಯ ನೆನಪು ಅವರಿಗೆ ಬರ್ತದೆ, ಅವನು ಹೇಗಾದ್ರೂ ಅವರ ಮನೆಗಳಿಗೆ ತಲುಪಿಸಬೇಕೆಂಬುದಾಗಿ. ಅದು ಇಲ್ಲಿವರೆಗೆ ನಮಗೆ ಸರ್ಕಾರದಿಂದ ಅವರಿಗೆ ಮನೆಗೆ ಮುಟ್ಟಿಸುವಂತ ಯಾವುದೇ ವಿಧವಾದ ಸಹಕಾರಗಳು ನಮಗೆ ಸಿಗಲಿಲ್ಲ. ಅದು ಸಿಕ್ಕಿದ್ರೆ ನಮಗೆ ತುಂಬಾ ಪ್ರಯೋಜನ ಆಗಬಹುದು ಎಂಬುದಾಗಿ ನಾವು ಎನಿಸ್ತೇವೆ. ಹಾಗೆ ಇವತ್ತು ಈ ಉದಯ್ ಜಾಧವ್ ಕೆಲವು ತಿಂಗಳಿಂದ ನಮಗೆ ಸಿಕ್ಕಿದ್ರು, ಅವರ ಬಗ್ಗೆ ಅವರು ಹೇಳ್ತಾರೆ.
हमको ठीक हुआ। हमारा दिमागी हालत कुछ खराब था पहले। 3 साल से हम घर से बाहर है, बिहार से। मैं 3 साल से भटका, रोड पे घूमता था मैं, तो आश्रम में आया, दवाई ववाई लिया। अब दिमागी हालत मेरा ठीक है बिल्कुल, और हम घर जाना चाहते हैं। गाड़ी भेजता है हमको पास्टर साहब, और हमको बहुत खुशी हुई जो हम यहाँ पे रहते हैं, आश्रम में रहते थे, दवाई ववाई खा के मेरा दिमागी हालत बहुत ठीक हुआ, अच्छा हुआ। टेंशन का कुछ शादी वादी किया था, शादी टूट गई, टेंशन कुछ हुई थी, तो घर से हम भाग के आए थे, पर बच्चे नहीं है, घर से भाग के आए थे टेंशन में, इसलिए दिमाग हालत कुछ खराब हो गया था पहले। अभी बिल्कुल ठीक है हम, अभी घर, अभी गाँव सब, अभी गाँव सब याद है हमको, अभी घर जाएंगे हम।
घर में कौन कौन है?
बिहार के रहने वाले, मधुबनी डिस्ट्रिक्ट। घर में मम्मी पापा भाई बहन सब कुछ।
ପୋଷ୍ଟ କଣ୍ଟାପଡ଼ା, ଜିଲ୍ଲା କଟକ, ଘର ଗୁରୁସାହି। ଆମେ ଦବାଇ ଖାଇକି ମୁଣ୍ଡରେ ଆକ୍ସନ କଲା, ଘରୁ ମା ପଖଡ଼ି ଆଣିକି ମାଲୁମ ନେଇକି ଏଇଠି ଆସିଛୁ। ଘରେ ବାପା, ମମି, ଭାଇ, ଭାଉଜ ସବୁ କିଛି ଅଛନ୍ତି।
रहने वाले?
ଘର ଗୁରୁସାହି, post Kantapada.
Kontapada Cuttack,
District, state?
Cuttack state Orissa, Cuttack district, place Kontapada.
ಮಾಜಿ ಅಧ್ಯಕ್ಷ, ಉದ್ಯಾನ ಗ್ರಾಮ ಪಂಚಾಯತ್. ಈಗ ನಾನು ವಿಶ್ವಾಸದ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ರಿಟೈರ್ಡ್ ಸ್ಟಾಫ್ ನರ್ಸ್ ನಾನು. ನನಗೆ ಮೇನ್ ತುಂಬ ದುಃಖ ಆಗ್ತದೆ ಅಂತೇಳಿ ಅದು ಒಂದು ನಮಗೆ ಮಾಡಿದ್ರೆ ಅಲ್ಲಿದ್ದವರು 50 ಜನಕ್ಕಿಂತ ಜಾಸ್ತಿ ಇದ್ದಾರೆ ಹುಷಾರಾಗಿದ್ದವರು. ಅವ್ರನ್ನ ಮನೆಗೆ ಅಂತ ಹೇಳಿ ಅವ್ರಿಗೆ ಎಷ್ಟು ಖುಷಿಯಾಗಿದೆ ಅಂತ ಹೇಳಿದ್ರೆ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಮಾತಾಡ್ತಾ ಇರ್ಲಿಲ್ಲ ಅವರು ನಮ್ಮ ಹತ್ರ. ಅಂದ್ರೆ ನಮ್ಮನ್ನ ಯಾವಾಗ ನಮ್ಮ ಮನೆಗೆ ಕಳಿಸ್ತೀರಾ ಅಂತ ಹೇಳಿ. ಆದ್ರೆ ನಿನ್ನೆ ಸಾಯಂಕಾಲ ಪಾಸ್ಟರ್ ಬಂದು ಹೇಳುವಾಗ ತುಂಬಾ ಖುಷಿ.
ಪುನರ್ವಸತಿ ಕೇಂದ್ರದ ಬಂದಿದ್ದೇವೆ. ನನ್ನ ಹೆಸರು ಪಾಸ್ಟರ್ ಸುನಿಲ್ ಡಿಸೋಜ, ನಾನು ಪ್ರೆಸಿಡೆಂಟ್ ಆಗಿದ್ದೇನೆ. ಸುಮಾರು 13 ವರ್ಷಗಳ ಹಿಂದಿನಿಂದ ಈ ಒಂದು ಸೇವೆ ಅನಾಥರು, ನಿರ್ಗತಿಕರು ಹಾಗೂ ಮಾನಸಿಕ ಅಸ್ವಸ್ಥರನ್ನು ನಾವು ಗುರುತಿಸಿ ನಮ್ಮ ಆಶ್ರಮಕ್ಕೆ ಕರೆದುಕೊಂಡು ಬಂದು ಸೂಕ್ತವಾದ ಬಂದ ನಂತರ ಅವರಿಗೆ ಕೆಲವು ತರಬೇತಿಗಳನ್ನು ನಾವು ಕಲಿಸಿಕೊಟ್ಟು ಅದರಿಂದ ಅವರ ವಿಳಾಸಗಳನ್ನು ಪತ್ತೆ ಹಚ್ಚಿ ಅವರ ಮನೆಗಳಿಗೆ ಸುಮಾರು 150 ಜನರನ್ನು ಇಲ್ಲಿವರೆಗೆ ನಾವು ಮುಟ್ಟಿಸಿದ್ದೇವೆ. ಬೇರೆ ಬೇರೆ ರಾಜ್ಯಗಳು, ಒರಿಸ್ಸಾ, ಪಂಜಾಬ್, ಡೆಲ್ಲಿ ಹಾಗೂ ಕಳಿಸುವಂತೆ ಕಳಿಸಲಿಕ್ಕೆ ಸ್ವಲ್ಪ ಆರ್ಥಿಕ ಕೊರತೆ ಕೂಡ ನಮ್ಮ ಸಂಸ್ಥೆಗೆ ಇದೆ. ಯಾಕಂದ್ರೆ ಕಟ್ಟುಟ್ಟು ಎಂಬುದಾಗಿ ಅದರ ಬಾಡಿಗೆ 23 ವರ್ಷದ ಹಿಂದೆ ಅವರ ಮನೆಯವರು ಅಲ್ಲಿ ಬಾಡಿಗೆ ಮನೆಯಲ್ಲಿದ್ದಂತೆ ವಾಪಸ್ ತಗೊಂಡು ಬಂದು 6 ಜನರಿಗೆ ಮನೆ ಸಿಕ್ಕಿತು. ಹೀಗೆ ಇವತ್ತು 4 ಜನ ಒರಿಸ್ಸಾದವರು, ಒಬ್ಬರು ಬಿಹಾರದವರು ಸಂಪೂರ್ಣ ಗುಣಮುಖರಾಗಿ ಅವರ ಮನೆಗೆ ಹಿಂತಿರುಗುವುದಕ್ಕೆ ಅವರು ಸಿದ್ಧರಾಗಿದ್ದಾರೆ. ನಮ್ಮ ತಂಡವು ನಾಳೆ ಸಾಯಂಕಾಲ ಇಲ್ಲಿಂದ ಬ್ಯಾಂಗ್ಳೂರಿಂದ ಆಚೆ ಕಡೆ ಒರಿಸ್ಸಾ ಕಡೆಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅವರನ್ನು ಅವರ
ಜನರು ಸ್ವಲ್ಪ ಹೆಲ್ಪ್ ಮಾಡ್ತಾರೆ, ಅದರಿಂದ ಹೋಗ್ತೇವೆ. ಆದ್ರೆ ನಮಗೆ ಗೌರ್ಮೆಂಟ್ ಇಂದ ಸ್ವಲ್ಪ ಸಹಾಯ ಬಂದ್ರೆ ಅದು ಅನುಕೂಲವಾಗ್ತದೆ, ಮತ್ತೆ ಒಳ್ಳೆ ರೀತಿಯಲ್ಲಿ ನಾವು ಅವ್ರನ್ನ ಕಳಿಸ್ಬೋದು. So I